ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮದೇ ಜಿಲ್ಲೆ ಇಡುವ, ನಮ್ಮದೇ ಇಲ್ಲಿ ಇಡುವ, ನಾವು Mangaluru ಇಡುವ, ನಮ್ಮ ಮನಸ್ಸಲ್ಲಿ ಮುಂದೆ ಮನಸ್ಸು ಗೆಲ್ಲುವವರು ಇವತ್ತು ಕಡಿಮೆ ಆಗಿದ್ದಾರೆ. ಮನಸ್ಸು ಗೆಲ್ಲುವ, ರಕ್ತ ಚೆಲ್ಲುವವರು ಹೆಚ್ಚಾಗಿದ್ದಾರೆ. ಇವತ್ತು ರಕ್ತ ಚೆಲ್ಲುವವರು ಹೆಚ್ಚಾಗಿದ್ದಾರೆ. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಶಾಂತಿ ಕದಡುವವರು ಹೆಚ್ಚಾಗಿದ್ದಾರೆ, ಶಾಂತಿಗಾಗಿ ಕಾದಾಡುವವರು, ಅರ್ಥ ಆಗ್ತದೆ ನಿಮ್ಗೆ, ಕದಡುವವರು ಮತ್ತು ಕಾದಾಡುವವರು, ಶಾಂತಿಗಾಗಿ ಕಾದಾಡುವವರು, ಹೋರಾಟ ಮಾಡುವವರು ಕಮ್ಮಿ ಆಗಿದ್ದಾರೆ. ಇವತ್ತು ಸಮಾಧಿಗಳ ಬಗ್ಗೆ ಮಾತನಾಡುವವರು ಹೆಚ್ಚಾಗಿದ್ದಾರೆ, ಆದರೆ ಸಮಾಧಾನದ ಬಗ್ಗೆ ಮಾತನಾಡುವವರು, ಸಮಾಧಿ ಸಮಾಧಾನ, ಸಮಾಧಾನದ ಬಗ್ಗೆ ಮಾತನಾಡುವವರು ಕಡಿಮೆ ಆಗಿದ್ದಾರೆ. ಈ ಏನು ಕೋಮು ವೈರತ್ವ ಏನುಂಟು ಅದು ಅದೃಷ್ಟಕ್ಕೆ ಬಂದದಲ್ಲ, ಅದು ದಾರಿ ತಪ್ಪಿ ಬಂದದ್ದು ನಮ್ಮ ಸಮಾಜಕ್ಕೆ. ನಾವು ಅಂತರಂಗದಿಂದ ಬಹಿರಂಗ ಮಾಡಿ ಒಳಗಿರೋ ದೇವರನ್ನು ಕಂಡು ಹೊರಗೆ ಅದನ್ನು ನಾವು ಪ್ರದರ್ಶಿಸಿ ಒಬ್ಬರಿಗೆ ಗೌರವ ಕೊಟ್ಟು ನಾವು ಅದು ಹೋಗ್ಲಿಕ್ಕೆ ಕೋಮು ಸಹ ಏನಿದೆ, ಆ ಕೋಮು ವೈರತ್ವ ಏನಿದೆ ಅದನ್ನು, ಆ ವೈರಸ್ ಅದನ್ನು ಹೋಗ್ಲಿಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು. ಆ ನೈತಿಕ ಜವಾಬ್ದಾರಿ ನಮಗೆ, ನಿಮಗೂ, ಎಲ್ರಿಗೂ ಉಂಟು.
ಅದೇ ಸಂದರ್ಭದಲ್ಲಿ ಬಡವನ ಹಸಿವೆಯನ್ನು ಕೂಡ ತಿಳಿಯುವಂತಹ ಒಂದು ಅವಕಾಶ ಶ್ರೀಮಂತನಿಗೂ ಕೂಡ ಸಿಗುವಂತಹ ಒಂದು ಸಂದರ್ಭ. ಬಡವರ ಬಗ್ಗೆ ವಿಶೇಷವಾದಂತಹ ಕಾಳಜಿ ವಹಿಸಬೇಕು. ಬಡವನಿಗೆ ಸಹಾಯ ಮಾಡುವಾಗ ಅವನ ಧರ್ಮವನ್ನು ನೋಡಬೇಕಾದ ಅಗತ್ಯ ಇಲ್ಲ, ಅವನ ಜಾತಿಯನ್ನು ನೋಡಬೇಕಾದಂತಹ ಅಗತ್ಯ ಇಲ್ಲ. ಬಡವನ ಬಡತನವನ್ನು ನೀಗಿಸಲಿಕ್ಕಾಗಿ ತನ್ನಿಂದ ಏನು ಸಾಧ್ಯವೋ ಅದನ್ನು ಮಾಡಬೇಕು. ಆದ್ದರಿಂದಲೇ
Mangaluru ಸೇಫೆಸ್ಟ್ ಸಿಟಿ ಅಂತೇಳಿ ಮೊನ್ನೆ ಒಂದು ಸರ್ವೆ ಬಂದಿದೆ. 10 ಭಾರತದ ಸಿಟಿಗಳಲ್ಲಿ ಸೇಫೆಸ್ಟ್ ಸಿಟಿ ಕರ್ನಾಟಕ, ಇದು Mangaluru. ಅದು ಮತ್ತೆ ಪ್ರಪಂಚದಲ್ಲಿ ಔಟ್ ಆಫ್ 40 ಸಿಟಿಗಳಲ್ಲಿ Mangaluru ಸೇಫೆಸ್ಟ್ ಅಂತೆ. ಅದನ್ನು ಈ ಮೊದಲಿದ್ದು ಹೇಳಿದವರು ನಂಬಿಯೋ ಮಿಡ್ ಎಂಬ ಒಂದು ಸರ್ವೆ ಆರ್ಗನೈಸೇಷನ್ ಅವರು ಮಾಡಿ, ಯಾವ ಲೆಕ್ಕದಲ್ಲಿ ಮಾಡಿದಾರೆ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ನೋಡಿದ್ರೆ ಈ ಸೇಫೆಸ್ಟ್ 10 ಮುಖ್ಯ 10 ಸಿಟಿಗಳಲ್ಲಿ ಬರ್ತದ ಅಂದ್ರೆ ನನಗೆ ಅರ್ಥ ಆಗ್ತಿಲ್ಲ ಯಾವ ರೀತಿಯಲ್ಲಿ ಹೇಳಿದಾರೆ ಅಂತೇಳಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮದೇ ಜಿಲ್ಲೆ ಇಡುವ, ನಮ್ಮದೇ ಇಲ್ಲಿ ಇಡುವ, ನಾವು Mangaluru ಇಡುವ, ನಮ್ಮ ಮನಸ್ಸಲ್ಲಿ ಮುಂದೆ ಮನಸ್ಸು ಗೆಲ್ಲುವವರು ಇವತ್ತು ಕಡಿಮೆ ಆಗಿದ್ದಾರೆ. ಮನಸ್ಸು ಗೆಲ್ಲುವ, ರಕ್ತ ಚೆಲ್ಲುವವರು ಹೆಚ್ಚಾಗಿದ್ದಾರೆ. ಇವತ್ತು ರಕ್ತ ಚೆಲ್ಲುವವರು ಹೆಚ್ಚಾಗಿದ್ದಾರೆ. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಶಾಂತಿ ಕದಡುವವರು ಹೆಚ್ಚಾಗಿದ್ದಾರೆ, ಶಾಂತಿಗಾಗಿ ಕಾದಾಡುವವರು, ಅರ್ಥ ಆಗ್ತದೆ ನಿಮ್ಗೆ, ಕದಡುವವರು ಮತ್ತು ಕಾದಾಡುವವರು, ಶಾಂತಿಗಾಗಿ ಕಾದಾಡುವವರು, ಹೋರಾಟ ಮಾಡುವವರು ಕಮ್ಮಿ ಆಗಿದ್ದಾರೆ. ಇವತ್ತು ಸಮಾಧಿಗಳ ಬಗ್ಗೆ ಮಾತನಾಡುವವರು ಹೆಚ್ಚಾಗಿದ್ದಾರೆ, ಆದರೆ ಸಮಾಧಾನದ ಬಗ್ಗೆ ಮಾತನಾಡುವವರು, ಸಮಾಧಿ ಸಮಾಧಾನ, ಸಮಾಧಾನದ ಬಗ್ಗೆ ಮಾತನಾಡುವವರು ಕಡಿಮೆ ಆಗಿದ್ದಾರೆ. ಇವತ್ತು ನಾವು ಮಾತನಾಡುವಾಗ ಧರ್ಮದ ಬಗ್ಗೆ ಮಾತನಾಡ್ತೇವೆ, ಆದರೆ ಪಾಲನೆಯಲ್ಲಿ ತುಂಬ ಸಾರಿ ಧರ್ಮ ಇಲ್ಲ. ಈ ಧರ್ಮ ನಮಗೆ ಧರ್ಮಕ್ಕೆ ಬಂದದ್ದು, ನಮ್ಮ ಪೂರ್ವಜರಿಂದ. ಅದಕ್ಕಾಗಿ ಅದರ ಬೆಲೆ ನಮಗೆ ಗೊತ್ತಿಲ್ಲ. ಈ ಪಾಲನೆಯಲ್ಲಿ ಧರ್ಮ ಅಧರ್ಮ ಆಗ್ತದೆ. ಆ ಧರ್ಮ ಈ ಧರ್ಮ ಹೋಗಿ ಅಧರ್ಮವೇ ಹೆಚ್ಚಾದಾಗೆ ನನಗೇನು ಕಾಣ್ತಾ ಉಂಟು. ಇವತ್ತು ಧಾರ್ಮಿಕ ಉಡುಕೆ ಹಾಕಿ, ನಾನೊಂದು ಲೋಬ್ ಹಾಕಿ ಒಂದು 10 ವರ್ಷದ ಮುಂಚೆ ಫಾದರ್ ಆಗುವಾಗ ಈ ನಮ್ಮ Mangaluru ಲ್ಲಿ ಒಂದು ಲೋಬ್ ಹಾಕಿ ನಡಿಬೇಕಾದ್ರೆ ಕಂಫರ್ಟಬಲ್ ಆಗಿ ನಡೀತಿದ್ದೆ, ನನಗೇನು ಅಷ್ಟು ಮುಜುಗರ ಆಗ್ತಿರ್ಲಿಲ್ಲ. ಇವತ್ತೊಂದು ಲೋಬ್ ಹಾಕಿ ನಾನು ರಿಕ್ಷಾದಲ್ಲಿ ಹೋಗ್ಬೇಕಾದ್ರೂ ಇವು ನಮ್ಮ ಕ್ಯಾಸಕ್ಕೆ ಹಾಕಿ ನಾನೊಂದು ಸಿಟಿಯಲ್ಲಿ ಒಮ್ಮೆ ನಡಿಬೇಕಾದ್ರೂ ತುಂಬ ಮುಜುಗರ ಆಗ್ತದೆ. ಏನೋ ಒಂಥರ ಫೀಲ್, ನಂಗೆ ಯಾರು ನೋಡ್ತಿದ್ದಾರೆ, ನಂಗೆ ಯಾರು ಕಂಫರ್ಟಬಲ್ ಆಗಿ ನೋಡ್ತಾ ಇಲ್ಲ, ನನಗೆ ಯಾರು ಏನೋ ನನ್ನ ಬಗ್ಗೆ ಯೋಚಿಸ್ತಾರೆ ಎಂಬ ಒಂದು ಭಾವನೆ ಒಳಗಿಂದ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಆ ಭಾವನೆ ಏನು ಅದು, ಏನದು ಫೀಲ್ ಗುಡ್ ಇತ್ತು, ಅದು ಇವತ್ತು ನನಗೆ ಅದು ಫೀಲ್ ಆಗ್ತಾ ಇಲ್ಲ, ಅರಿವಾಗ್ತಾ ಇಲ್ಲ. ಅಂದರೆ ನಮ್ಮ ಸಮಾಜ ಇವತ್ತು ಎಲ್ಲೋ ಬೇರೆ ಕಡೆ ಒಂದು ದಿಕ್ಕು ತಪ್ಪಿ ಹೋಗ್ತಾ ಇದೆ ಅಂತೇನೋ ಅನಿಸ್ತದೆ. ಇವತ್ತು ಸೋಷಿಯಲ್ ಮೀಡಿಯಾ ನೋಡಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ದೇಶ ದ್ವೇಷ, ದೇಶ ದ್ವೇಷ, ಎರಡೇ ಮಾತು, ಎರಡೇ ಮಾತು, ಅದರ ಸುತ್ತ ಎಲ್ಲ ತಿರುಗುತ್ತಾ ಉಂಟು. ಇವತ್ತು ಮಹಾತ್ಮರು ಕಡಿಮೆ ಆಗಿದ್ದಾರೆ. ಮಹಾತ್ಮತೆಯನ್ನು ಅಥವಾ ಮಹಾತ್ಮರಾಗುವಂತ ಆಶೆ ಇಡುವವರು ಕಡಿಮೆ, ಮಹತ್ವಾಕಾಂಕ್ಷೆ ಹೆಚ್ಚಾಗಿದೆ ಇವತ್ತು. ನಾನು ಖಾಲಿ ಪ್ರಾಸದಲ್ಲಿ ಇವತ್ತು ಆಡ್ತಾ ಇಲ್ಲ, ಮಾತಿನ ಪ್ರಾಸದಲ್ಲಿ. ನೀವು ನಿಜ ಇವತ್ತೋಗಿ ನೋಡಿ, ಒಂದು ಆಲೋಚನೆ ಮಾಡಿ. ಅವರು ಸರ್ ಅವರು ಹೇಳಿದ ಹಾಗೆ, ಕೃಷ್ಣಮೂರ್ತಿಯವರು ಫುಡ್ ಫಾರ್ ಥಾಟ್ ಎಂದಾಗೆ, ನಾವು ಇವತ್ತು ಏನು ಹೇಳ್ತಾರೆ, ಮಹತ್ವಾಕಾಂಕ್ಷೆಗಳು ಹೆಚ್ಚಾಗಿದ್ದಾರೆ. ನಂದು, ನಾನು, ನಮ್ಮದು ಇಂಥ ಫೀಲಿಂಗ್ ಹೆಚ್ಚಾಗಿದೆ, ಪರದ್ದು ಕೆಟ್ಟದ್ದು ಅಥವಾ ಸಣ್ಣದೆಂಬ ವಿಷಯಗಳಲ್ಲಿ. ವಿಷಯ ನಿಮಿಷದ ಒಳಗೆ ವಿಷಯಗಳು ವಿಷ ಆಗ್ತವೆ. ಇಲ್ಲಿ ವಿಷಯಗಳು ವಿಷ ಆಗ್ತವೆ. ಸಂಪರ್ಕ ಕಡಿಮೆ ಆಗಿದೆ, ಸಾರಿ, ಸಂಪರ್ಕ ಹೆಚ್ಚಾಗಿದೆ ಇವತ್ತು ಫಾಸ್ಟ್, ಆದರೆ ಸಂಬಂಧಗಳು ಕಡಿಮೆ ಆಗಿವೆ. ಸಂಪರ್ಕ ಹೆಚ್ಚಾಗಿದೆ, ಫಾಸ್ಟ್ ಆಗಿದೆ. ಮೊದಲು ಒಂದು ಲೆಟರ್ ಹೋಗಿ ಹಿಂದೆ ಬರ್ಬೇಕಾದ್ರೆ ಒಂದು ವಾರ ಆಗ್ತಿತ್ತು, ಇವತ್ತು ಒಂದು ನಿಮಿಷ 10 ಸೆಕೆಂಡ್ ಒಳಗೆ ರಿಪ್ಲೈ ಬಂದಾಗ್ತದೆ ವಾಟ್ಸಪ್ಪಲ್ಲಿ. ಸಂಪರ್ಕ ಫಾಸ್ಟ್ ಆಗಿದೆ, ಸಂಬಂಧ ಸ್ಲೋ ಆಗಿದೆ ಇವತ್ತು. ಮೊಬೈಲ್ಗಳಲ್ಲಿ ಯಾರೊಬ್ರು ಹೇಳಿದ್ರು, ಮೊಬೈಲ್ಗಳಲ್ಲಿ ಆ್ಯಪ್ ಹೆಚ್ಚಾಗಿವೆ, ಆದರೆ ಮನುಷ್ಯರ ಮುಂದೆ ಗ್ಯಾಪ್ಸ್ ಹೆಚ್ಚಾಗಿದೆ ಇವತ್ತು. ಆ್ಯಪ್ಗಳು ಹೆಚ್ಚಾದಷ್ಟು ಗ್ಯಾಪ್ಗಳು ಹೆಚ್ಚಾಗಿವೆ. ಇವತ್ತು ಅಭಿವೃದ್ಧಿ ಉಂಟು, ಅಭಿವೃದ್ಧಿ ಅಭಿವೃದ್ಧಿ ಎಲ್ಲರೂ ಅದನ್ನೇ ಮಾತನಾಡ್ತಾರೆ. ಅಭಿವೃದ್ಧಿಯಲ್ಲಿ ವೃದ್ಧಿ ಆಗ್ತಿರುವುದು ಅಂತ, ಈ ಅಭಿವೃದ್ಧಿಯಲ್ಲಿ ಒಂದು ವೃದ್ಧಿ ಎಂಬ ಶಬ್ದ ಉಂಟಲ್ಲ, ಅಭಿವೃದ್ಧಿ, ಈ ವೃದ್ಧಿ ಎಂತ ವೃದ್ಧಿ ಆಗ್ತಾ ಉಂಟು? ನಿಜವಾಗಿ ಮನುಷ್ಯತ್ವ, ನಾಗರಿಕತೆ ವೃದ್ಧಿ ಆಗ್ತಾ ಇಲ್ಲ. ಅದು ಆದ್ರೆ ಮಾತ್ರ ನಿಜವಾದ ಅಭಿವೃದ್ಧಿ. ಇವತ್ತು ಅಭಿವೃದ್ಧಿಯಲ್ಲಿ ನಾಗರಿಕತೆ, ಮನುಷ್ಯತ್ವ ಇಲ್ಲ, ಬೇರೇನೋ ಅಭಿವೃದ್ಧಿ ಆಗ್ತಾ ಉಂಟು, ಬೇರೆ ಏನೋ ಅಭಿವೃದ್ಧಿ ಆಗ್ತಾ ಉಂಟು. ಅದು ನಮ್ಗೆ ನಿಮ್ಗೆಲ್ರಿಗೂ ಗೊತ್ತುಂಟು. ಮನುಷ್ಯತ್ವವನ್ನು ಇವತ್ತು ಮನುಷ್ಯರಲ್ಲಿ ಕಾಣ್ತಾ ಇಲ್ಲ, ನಾವು ಪ್ರಾಣಿಗಳಲ್ಲಿ ಕಾಣ್ತಾ ಇದ್ದೇವೆ. ಕೆಲವೊಮ್ಮೆ ನಂಗೆ ಅನಿಸ್ತದೆ, ಒಂದು ನಾಯಲ್ಲಿದ್ದ ನಿಯತ್ತು ನನ್ನಲ್ಲಿ ಕೆಲವೊಮ್ಮೆ ಇಲ್ಲ ಅಂತೇಳಿ. ನಾನು ಬೇರೆಯವ್ರಿಗೆ ಹೇಳುವುದಿಲ್ಲ, ನನ್ನಲ್ಲಿ ಇಲ್ಲ ಅಂತೇಳಿ. ಆದ್ರಿಂದ ಮನುಷ್ಯರಲ್ಲಿ ಇಲ್ಲದ ಮನುಷ್ಯತ್ವ ಇವತ್ತು ಪ್ರಾಣಿಗಳಲ್ಲಿ ಕಾಣುವ ಟೈಮ್ ಬಂದಿದೆ. ಮತ್ತೊಂದು ವಿಷಯ ನೋಡಿ, ಇವತ್ತು ನಮಗೆಲ್ಲ ಓಲ್ಡ್ ಬೇಡ, ಮೊದಲಿದ್ದೆಲ್ಲ ವಿಷಯ ಬೇಡ ನಮಗೆ, ಎಲ್ಲ ನಾವು ಹೇಳಿದ ಪುರಾತನದೆಲ್ಲ ಬಿಡುವ, ಎಲ್ಲ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಮುಂದೆ ಹೋಗಬೇಕು, ಎಲ್ಲ ಎಂತ ಮಾಡರ್ನ್ ಬರಬೇಕು, ಪ್ರೋಗ್ರೆಸಿವ್ ಆಗಬೇಕು. ಒಂದನ್ನು ಮಾತ್ರ ನಾವು ಬಿಡ್ತಿಲ್ಲ. ಯಾವುದು ಗೊತ್ತಾ? ಈ ಧರ್ಮ ಅಂತ ಉಂಟಲ್ಲ, ಧರ್ಮ ಒಳ್ಳೇದೇ, ಆದ್ರೆ ಆ ಧರ್ಮ ಒಂದು ನಾವು ಬಿಡ್ತಾ ಇಲ್ಲ. ಅದು ಪುರಾತನದಿಂದ ಬಂದದ್ದು, ಅದನ್ನು ಹಿಡ್ಕೊಂಡು ಇವತ್ತು ಆ ನೈಜತೆ ಅಲ್ಲ. ಧರ್ಮ ನಮಗೆ ನಿಜವಾಗಿ ಧರ್ಮ ಪಾಲನೆಗಾಗಿ ಬೇಡ, ಅದು ಒಂದನ್ನು ಹಿಡ್ಕೊಂಡು ನಾವು ಎಲ್ಲವನ್ನು ಆಡಿಸ್ತಾ ಇದ್ದೀವಿ ಇವತ್ತು. ನೋಡಿ, ಮೊನ್ನೆ ಮೊನ್ನೆ ಒಂದು ಪಿಕ್ಚರ್ ನೋಡಿದೆ ನಾನು, ಸು ಫ್ರಮ್ ಸೋ ಅಂತೇಳಿ. ನೀವು ಎಲ್ಲಿ ನೋಡಿದ್ರೆ ಗೊತ್ತಿಲ್ಲ. ಒಳ್ಳೆ ಮೂವಿ, ಸಣ್ಣ ಲೋ ಬಜೆಟ್. ಈ ರಾಜ್ ಬಿ ಶೆಟ್ಟಿ ಅವರು ಒಳ್ಳೆ, ನಮ್ಮ ಶೆಟ್ಟಿ ಬ್ರದರ್ಸ್ ಅವರು ಒಳ್ಳೆ ಮೂವೀಸ್ ಮಾಡ್ತಿದ್ದಾರೆ. ನಾನು ನೋಡಿದೆ, ಕೆಲವರಿಗೆ ಲೈಕ್ ಆಗಿರ್ಬೋದು, ಕೆಲವರು ಲೈಕ್ ಆಗಿರ್ಬೋದು, ಆಗಿರ್ಲಾಗಿರ್ಬೋದು. ನನಗೆ ಲೈಕ್ ಆಯ್ತು. ಅದರಲ್ಲೊಂದು ಡಯಲಾಗ್ ಇದೆ, ಅದೆಲ್ಲ ಕಡೆ ಈಗ ವೈರಲ್ ಆಗ್ತಾ ಉಂಟು ತುಂಬ ಕಡೆ. ಡಯಲಾಗ್ ಏನಂತ ಹೇಳಿದ್ರೆ, ಈ ರಾಜ್ ಬಿ ಶೆಟ್ಟಿ ಅವರು ಹೇಳುವುದಲ್ಲಿ ಆ ಡಯಲಾಗಲ್ಲಿ, ಹಾ ಅದು ಅದೃಷ್ಟಕ್ಕೆ, ಅದು ಏನದು ಅದೃಷ್ಟಕ್ಕೆ ಬಂದದ್ದಲ್ಲ, ಅದು ದಾರಿ ತಪ್ಪಿ ಬಂದದ್ದು. ಹೇಳಿದಿರಾ? ಅದೃಷ್ಟಕ್ಕೆ ಬಂದದ್ದಲ್ಲ, ಅದು ದಾರಿ ತಪ್ಪಿ ಬಂದದ್ದು. ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಅದನ್ನು ದಾರಿ ಮಾಡಿ ಕೊಡ್ಬೇಕು. ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ದಾರಿ ಮಾಡಿ ಕೊಡ್ಬೇಕು. ಹಾಗೆಲ್ಲರೂ ಅಲ್ಲಿ ದಾರಿ ಮಾಡಿ ಕೊಡ್ತಾರೆ. ಆ ದಾರಿ ಅಲ್ಲ, ಅಂತರಂಗದಿಂದ ಬಹಿರಂಗ, ಅಂತರಂಗದ ಬಹಿರಂಗ. ಭಾರಿ ಒಂದು ಡೀಪ್ ಮೀನಿಂಗ್ ಆಗಿ ಹೇಳ್ತಿದ್ದಾರೆ. ನಮ್ಗೆ ಅಲ್ಲಿ ಕಾಮಿಡಿಯಲ್ಲಿ ಆಗಿ ಹೋಗ್ತದೆ. ಅದನ್ನು ಯೋಚನೆ ಮಾಡಿದ್ರೆ ಅಂತರಂಗದಿಂದ ಬಹಿರಂಗ, ಅದು ಅದೃಷ್ಟಕ್ಕೆ ಬಂದದಲ್ಲ. ಈ ಏನು ಕೋಮು ವೈರತ್ವ ಏನುಂಟು ಅದು ಅದೃಷ್ಟಕ್ಕೆ ಬಂದದಲ್ಲ, ಅದು ದಾರಿ ತಪ್ಪಿ ಬಂದದ್ದು ನಮ್ಮ ಸಮಾಜಕ್ಕೆ. ನಾವು ಅಂತರಂಗದಿಂದ ಬಹಿರಂಗ ಮಾಡಿ ಒಳಗಿರೋ ದೇವರನ್ನು ಕಂಡು ಹೊರಗೆ ಅದನ್ನು ನಾವು ಪ್ರದರ್ಶಿಸಿ ಒಬ್ಬರಿಗೆ ಗೌರವ ಕೊಟ್ಟು ನಾವು ಅದು ಹೋಗ್ಲಿಕ್ಕೆ ಕೋಮು ಸಹ ಏನಿದೆ, ಆ ಕೋಮು ವೈರತ್ವ ಏನಿದೆ ಅದನ್ನು, ಆ ವೈರಸ್ ಅದನ್ನು ಹೋಗ್ಲಿಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು. ಆ ನೈತಿಕ ಜವಾಬ್ದಾರಿ ನಮಗೆ, ನಿಮಗೂ, ಎಲ್ರಿಗೂ ಉಂಟು. ಅದನ್ನು ಮಾಡುವ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಧನ್ಯವಾದಗಳು.
ಜಗತ್ತಿನ ಹಲವು ದೇಶಗಳಲ್ಲಿ ಬಡದಾಡ್ಕೊಂಡು ಸಾಯ್ತಾ ಇರೋರು ನಾವು ನೋಡಿದ್ದೇವೆ. ಅದು ನೋಡಿ ಆದರೂ ನಮಗೆ ಬುದ್ಧಿ ಬರಬೇಕು. ಹಾಗಾಗಿ ನಮ್ಮ ದೇಶದಲ್ಲಿ ಕೆಲವು ಕೆಟ್ಟ ಜನಗಳಿಗೆ, ಕೆಲವು ದುಷ್ಟ ಬುದ್ಧಿಯವರಿಗೆ ಪೆಟ್ಟು ಮಾಡುವ ಹೊಡೆದಾಡಿಕೊಂಡು ಏನು ಮಾಡ್ತಾರೆ ಅದರಿಂದ? ಇಂತಹ ಸಭೆಗಳು ಊರೂರುಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಾಗಿ ನಾವು ಸಮನ್ವಯವನ್ನು ಸಾಧಿಸುವಂತೆ ಆಗಬೇಕು ಎನ್ನುವುದು ನನ್ನ ನಂಬಿಕೆ. ಹಾಗಾಗಿ ನಾನು ಆ ಸಿನಿಮಾದಲ್ಲಿ ಗಾಂಧಿ ಪಾರ್ಟ್ ಮಾಡಿದೆ. ಯಾಕಂದರೆ ಗಾಂಧಿಯವ್ರಿಗೂ ಇದು ಮನಸ್ಸಲ್ಲಿತ್ತು, ಹಾಗಾಗಿ ಅವರ ಕೃತಿ ಎಲ್ಲ ಓದಿ ಮಾಡಿದೆ ಬಿಡಿ. ಇವತ್ತು ಇಷ್ಟು ಜನ ಒಳ್ಳೆ ಮನಸ್ಸಿನಲ್ಲಿ ಸಂಜೆಯ ಒಂದು ಒಳ್ಳೆಯ ಪ್ರಶಸ್ತವಾದ ಸಮಯದಲ್ಲಿ ನಾವು ಕುತ್ಕೊಂಡಿದ್ದೇವೆ. ನಮಗೆ ಒಂದಷ್ಟು ಫುಡ್ ಒಂದಷ್ಟು ಫುಡ್ ಅಲ್ಲಿ ರೆಡಿ ಇದೆ, ಊಟ ಅಲ್ವಾ? ಆದರೆ ಅದಕ್ಕಿಂತ ಮುಖ್ಯವಾದದ್ದು ಇಲ್ಲಿ ಫುಡ್ ಫಾರ್ ಥಾಟ್. ಇಲ್ಲಿಗೆ ಫುಡ್ ಅದು ತಿಂದದ್ದು ಇವತ್ತು ನಾಳೆ ಬೆಳಗ್ಗೆ ಹೋಗ್ತದೆ, ಬೆಳಗ್ಗೆ ಹೋದರೆ ಸಂಜೆ ಹೊತ್ತಿಗಾದ್ರೂ ಹೋಗ್ತದೆ. ಆದರೆ ಇಲ್ಲಿ ನಾವು ಪಡೆದದ್ದು ನಮಗೆ ತಲೆ ಒಳಗೆ ಬರಬೇಕು, ತಲೆ ಬರಬೇಕು. ನನಗೊಬ್ಬರು ಪ್ರೀತಿಯ ಫಾದರ್ ಇದ್ರು, ಅವರಿಲ್ಲ ಈಗ, ಫಾದರ್ ಇದ್ರು. ಮತ್ತು ನನಗೆ ದೊಡ್ಡ ಗುರುಗಳು, ಶೃಂಗೇರಿಯ ದೊಡ್ಡ ಗುರುಗಳಿದ್ರು. ನಾನು ಹಲವು ಪುಸ್ತಕಗಳನ್ನೆಲ್ಲ ಓದಿದೆ. ಅದೆಲ್ಲ ಓದುವ ಸಮಯದಲ್ಲಿ, ಅಯ್ಯ ನೀನು ಈ 3 ಪ್ರಿನ್ಸಿಪಲ್ಸ್, ಈ 3 ತತ್ವಗಳನ್ನು ನೀನು ಗಟ್ಟಿ ಇಟ್ಕೊಂಡ್ರೆ ಮನುಷ್ಯ ಆಗ್ತೀಯ, ಇಲ್ದರೆ ಆಗಲ್ಲ. ಏನದು? ನಂಬರ್ 1, I am nobody. ನಮಗೆಲ್ಲ ಅಹಂಕಾರ, ನಾನೊಂದು ಜನ, ನಾನೊಂದು ಜನ. ಈ ಅಹಂಕಾರ ಬಿಡಬೇಕಾದ್ರೆ ಮೊದಲು ನಾನೊಂದು ಜನವೇ ಅಲ್ಲ, ಭಗವಂತ ಈ ಭೂಮಿಗೆ ಕಳಿಸಿ ಸತ್ಕಾರ್ಯ ಮಾಡಿ ಬಾ ಅಂತ ಹೇಳಿದ್ದಾನಾದ್ರಿಂದ ಮೊದಲು ನನ್ನ ಅಹಂಕಾರ ಬಿಡಬೇಕಾದ್ರೆ ನಾನು ಒಂದು ಜನ, ನಾನೊಂದು ದೊಡ್ಡ ಮನುಷ್ಯ ಅಂತ ತಿಳಿದೇ ಬರುತ್ತೆ. ಯಾವ್ದಾದ್ರು ಸಭೆಗೆ ಹೋದರೆ, ಯಾವ್ದಾದ್ರು ಮದುವೆ ಮನೆಗೆ ಹೋದರೆ ಅವ್ರು ನಮ್ಮನ್ನು ಸರಿ ಮಾತಾಡಿಸದೇ ಇದ್ದರೆ ನಮಗೊಂಥರ ಆಗ್ತದೆ. ನಮಗೇನೂ ಆಗಬಾರ್ದು, ನನ್ನ ಕರ್ತವ್ಯನ ಬಂದಿದ್ದೇನೆ, ಹೋಗ್ತೇನೆ. ಮೊದಲನೇದು I am nobody. ಅಲ್ಲಿ ಆ ಮಹಾತ್ಮರು ಹೇಳ್ತಾರೆ, ಆ ದಿವಸ ಬರ್ತದಲ್ಲ, ಯಾವ ದಿವಸ? ನಮ್ಮನ್ನು ಮಲಗಿಸಿರ್ತಾರೆ, ಹೂ ಹಾಕಿರ್ತಾರೆ, ಎಲ್ಲ ಬಂದು ರೌಂಡ್ ಹೊಡೆದು ಒಳ್ಳೆದಾಗಲಿ ಹೇಳಿ ಹೋಗ್ತಾರಲ್ಲ, ಮಲಗಿಸಿರ್ತಾರಲ್ಲ ನಮ್ಮನ್ನು. ನಮಗೆಲ್ಲ ಆ ದಿವಸ ಬರ್ತದೆ, ಬರ್ತದೆ. ಯಾವತ್ತು ಬರ್ತದೋ ಗೊತ್ತಿಲ್ಲ, ಬರ್ತದೆ ಅದು. ನಮಗೆಲ್ಲ ಡೇಟ್ ಆಫ್ ಬರ್ತ್ ಗೊತ್ತು, ಡೇಟ್ ಆಫ್ ಡೆತ್ ಗೊತ್ತಿಲ್ಲ. ಗೊತ್ತಿದ್ರೆ ಏನೆಲ್ಲ ಮಾಡ್ತಾ ಇದ್ವಿ ನಾವು. ಡೇಟ್ ಆಫ್ ಡೆತ್ ಗೊತ್ತಿಲ್ಲ. ಮೊದಲು ಕಂಡಾಪಟ್ಟ ಇನ್ಶೂರೆನ್ಸ್ ಮಾಡಿಬಿಡ್ತಿದ್ವಿ ನಾವು. ಡೇಟ್ ಆಫ್ ಡೆತ್ ಗೊತ್ತಿಲ್ಲ, ದೇವರು ಅದೊಂದನ್ನು ಮುಚ್ಚಿಟ್ಟಿದ್ದಾರೆ. ಆದರೆ ಅದು ಖಂಡಿತ ಬರುತ್ತಾದ್ರಿಂದ ಆ ದಿವಸವನ್ನು ನಾವೆಲ್ಲ ನೆನ್ಪು ಮಾಡ್ಕೊಳ್ಬೇಕು. ಹಿಂದೂಗಳಲ್ಲಿ ನಿನ್ನ ಚಿತೆಯನ್ನು ನೆನ್ಪು ಮಾಡ್ಕೊಳ್ಳೋ, ನಿನ್ನ ಕಣ್ಣೆದುರುಗಡೆ ನಿನ್ನ ಚಿತೆ ಉರಿತಾ ಇದೆ, ನಿನ್ನ ಕಣ್ಣೆದುರುಗಡೆ ನಿನ್ನ ಡಬ್ಬದಲ್ಲಿ ಹಾಗೆ ಹೂಡ್ತಾ ಇದ್ದಾರೆ. ಈ ದಿನವನ್ನು ನೀನು ಸ್ಮರಿಸು. ಆ ದಿವಸ ಯಾರಾದರೂ ಹತ್ರ ಬಂದ್ರೆ ನಿನ್ನ ಹತ್ರ, ಅಯ್ಯ ಅಮ್ಮ ನಿನಗೇನು ಬೇಕು ಅಂತ ಕೇಳಿದರೆ ನಾನೇನು ಹೇಳ್ತೀನಿ? ಸತ್ತು ಬಿದ್ದಿರೋ ನಾನೇ ಹೇಳ್ತೀನಿ, ನನಗೇನು ಬೇಡ ಅಂತ ಹೇಳ್ತೀನಿ. ಅದು ಇವತ್ತು ನನಗೆ ಬರಬೇಕು, ನನಗೇನು ಬೇಡ, ಯಾಕೆ ನಾನು ಯಾರೂ ಅಲ್ಲ. ಇವತ್ತು ಇಡೀ ಜಗತ್ತಲ್ಲಿ ಹಿಂಸೆ ಆಗ್ತಿರೋ ಕಾರಣ ಏನೋ, ನಂಗೆ ಬೇಕು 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 ಅಂತ ಕಂಡ ಕಂಡವರ ತಲೆ ಒಡೆದು ದುಡ್ಡು ಕೂಡಿಸುವುದೇ. ಕಡೆಗೆ ಸತ್ತ ಮೇಲೆ ಅಲ್ಲಿ ಹೋದಾಗ ಯಮರಾಜ ದೇವರು ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಅಂತ ಕೇಳ್ತಾನ? ಎಷ್ಟು ಮನೆ ಕಟ್ಟಿದ್ಯಾ ಕೇಳ್ತಾನ? ಇಲ್ಲ, ನೀನು ಎಷ್ಟು ಪುಣ್ಯ ಕೆಲಸ ಮಾಡಿದ್ಯಾ, ಎಷ್ಟು ಜನರ ಕಣ್ಣೀರು ಒರೆಸಿದ್ದೀಯಾ, ಎಷ್ಟು ಜನರಿಗೆ ಉಪಕಾರ ಮಾಡಿದ್ಯಾ, ಎಷ್ಟು ದಾನ ಮಾಡಿದ್ಯಾ, ಎಷ್ಟು ಬಡವರಿಗೆ ಉದ್ಧಾರ ಮಾಡಿದ್ಯಾ, ಅದನ್ನೇ ಪುಣ್ಯದ ಗಂಟು ಅಂತ ಹೇಳೋದು. ಸತ್ತ ಮೇಲೆ ನಮ್ಮ ಜೊತೆಗೆ ಬರುವುದು ಈ ಪುಣ್ಯದ ಬುತ್ತಿ.
ಹಾಗೆ ಬದುಕಿರುವಾಗ ಮೊದಲನೇದು ಅಹಂಕಾರ ಬಿಟ್ಟು I am nobody, ನಾನು ಯಾರೂ ಅಲ್ಲ. ಎರಡನೇದು ನನಗೇನು ಬೇಡ, ನನಗೇನು ಬೇಡ. ಬೇಕು ಬೇಕೆಂಬವನೇ ಬಡವ, ಸಾಕು ಸಾಕೆಂಬವನೇ ಸಾಧು. ನಾವು ಸಾಕು ಸಾಕು ಅಂತ ತೃಪ್ತಿಯಲ್ಲಿ ಬದುಕಬೇಕು. ಸಾಕು ಸಾಕು, ನಂಗೆ ಇಷ್ಟೇ ಸಾಕು ಅನ್ನೋ ತೃಪ್ತಿಲಿರಬೇಕು. ಹಾಗಾಗಿ ಮತಾಚರಣೆಗಳಲ್ಲಿ ವ್ಯತ್ಯಾಸವಿದ್ರೆ ದೊಡ್ಡ ವಿಷಯ ಮಾಡಲೇಬಾರ್ದು. ಆಹಾರದಲ್ಲಿ ವ್ಯತ್ಯಾಸ ಇದ್ದರೆ ದೊಡ್ಡ ವಿಷಯ ಮಾಡಲೇಬಾರ್ದು, ದೊಡ್ಡ ವಿಷಯ ಮಾಡಲೇಬಾರ್ದು. ಈಗ ಈ ಲೆಕ್ಕದಲ್ಲಿ ಆಗ ಮುಸ್ಲಿಂ ನಮ್ಮ ಪ್ರೇಯರ್ ಮಾಡಿದ್ರಲ್ಲ, ಮುಸ್ಲಿಂ ಪ್ರೇಯರ್ ಮಾಡಿದವರು ಅವರು ಹೋದರು ಅಂತ ಕಾಣುತ್ತೆ. ಮಾಡಿದವರು ಅವರು ಹೇಳಿದರು, ಅದು ಅರ್ಥ ಆಗಿಲ್ಲ, ಅದರ ಅನುವಾದವನ್ನು ಯಾರೋ ಮಾಡಿದ್ರು. ಮಾಡುವಾಗ ಅಲ್ಲಾಹ್ ಹೇಳಿದ್ದಾನೆ, ಎಲ್ಲರ ಬಗ್ಗೆ ಸೌಜನ್ಯ ತೋರಿಸಿ, ಪ್ರೀತಿ ತೋರಿಸಿ, ಸಹಿಷ್ಣುತೆ ತೋರಿಸಿ. ಅಲ್ಲಾ ರೀತಿಯಲ್ಲಿ, ಅಲ್ಲಾ ಹೇಳಿದ ರೀತಿಯಲ್ಲಿ ಪೂಜೆ ಮಾಡಿದವರು ಸರಿ, ಅದೇ ಗಣಪತಿ, ಹನುಮಂತ, ಜೀಸಸ್ ಕ್ರೈಸ್ಟ್ ಇತ್ಯಾದಿ ಪೂಜೆ ಮಾಡಿದವರಲ್ಲಿ ಕೂಡ ಸೌಜನ್ಯ ತೋರಿಸಿ, ಗೌರವ ತೋರಿಸಿ, ಅವರಿಗೆ ನೀವು ಮಾನ್ಯತೆ ಮಾಡಿರಿ. ಇದು ಮಾಡಿದರೆ ಸಮನ್ವಯ ತಾನೇ ಬರ್ತದೆ. ಯಾರು ಅಲ್ಲಾನನ್ನ ನಂಬುವುದಿಲ್ಲ ಅವನಿಗೆ ಶಿಕ್ಷೆ ಮಾಡಬಾರ್ದು. ಯಾಕೆಂದ್ರೆ ಅವನು ಅಲ್ಲಾನನ್ನು ನಂಬುವುದಿಲ್ಲ, ಆದರೆ ಜೀಸಸ್ ಹೇಳ್ದವನು ನಂಬ್ತಾನೆ, ಅವನು ಗಣಪತಿಯನ್ನು ನಂಬುತ್ತಾನೆ. ಇವರೆಲ್ಲರೂ ಒಬ್ಬರೇ ಎನ್ನುವುದನ್ನು ನಾವು ಮನಸ್ಸು ತಂದ್ಕೊಂಡು ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಒಬ್ಬರೇ. ಎರಡೆರಡು ಜನ ದೇವರು ಕೂತ್ಕೊಂಡು ಅವ್ರು ಜಗಳ ಮಾಡ್ತಾರ? ಇಲ್ಲ. ಆದ್ರಿಂದ ಜಗತ್ತಿಗೆ ಇರುವ ಒಬ್ಬನೇ ದೇವ ಅನ್ನುವುದನ್ನು ಬೈಬಲ್ ಹೇಳ್ತದೆ, ಕುರಾನ್ ಹೇಳ್ತದೆ, ನಮ್ಮ ವೇದಗಳು ಹೇಳ್ತಾ. ಆದ್ರಿಂದ ಆ ಒಬ್ಬನೇ ದೇವನನ್ನು ನಾವು ನಂಬುವಾಗ ಅದು ಅಲ್ಲಾ ಹೆಸರಲ್ಲಾಗ್ಲಿ, ಕ್ರಿಶ್ಚಿಯನ್ರ ಹೇಳ್ತಕ್ಕಂಥ ಫಾದರ್ ಹೆಸರಲ್ಲಾಗ್ಲಿ, ಅದು ಗಣಪತಿ, ಮಂಗಳಾದೇವಿ ಅಥವಾ ಕದ್ರಿ ಮಂಜುನಾಥ ಯಾವ ಹೆಸರಲ್ಲಾಗ್ಲಾಗ್ಲಿ, ಒಬ್ಬನನ್ನೇ ನಾವು ಪೂಜೆ ಮಾಡೋದಾದ್ರಿಂದ ಬೇರೆ ಬೇರೆ ರೀತಿಯ ಪೂಜೆ ಮಾಡುವವರು ಎಲ್ಲರನ್ನೂ ಕೂಡ ಅದೇ ಗೌರವದಿಂದ ನೋಡಬೇಕು. ಅದು ಬಿಟ್ಟು ಅಲ್ಲಾನನ್ನ ನಂಬದವರನ್ನ ತಲೆ ತೆಗಿತೇನೆ, ಎಲ್ಲ ದೇವರ ಹೆಸರಲ್ಲಿ ಅಲ್ಲಾ ಹೆಸರಲ್ಲಿ ಆಗುತ್ತಿರುವಂಥ ಪರಮ ಕುರಾನ್ ವಿರೋಧಿಯಾದಂಥ ವರ್ತನೆಗಳು. ಇದನ್ನ ದೊಡ್ಡ ಸಂಖ್ಯೆಯಲ್ಲಿ ವಿದ್ವಾಂಸರಾದ ಮುಸ್ಲಿಂ ಸೇರದಲ್ಲಿ ಧಿಕ್ಕರಿಸಿ ದೆಹಲಿಯಲ್ಲಿ ಸ್ಟೇಟ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ನಾವುಗಳು ನಮ್ಮ ಸಮಾಜದಲ್ಲಿ ಈ ಥರ ಯಾರು ಧರ್ಮ ವಿರೋಧವಾಗಿ ನಡ್ಕೊಳ್ತಾರೆ, ಮತವನ್ನ ಹೆಸರಲ್ಲಿ ಜಗಳ ಮಾಡ್ತಾರೆ, ಅವರಿಗೆ ನಾವು ನೇರವಾಗಿ ಹೇಳಬೇಕು, ಇದು ಧರ್ಮ ವಿರೋಧವಾದದ್ದು, ಇದು ಧರ್ಮಕ್ಕೆ ವಿರೋಧವಾದದ್ದು. ಪರಮತವನ್ನ ಸಹಿಸುವುದು ಭಾರತದ ಮಣ್ಣಿನ ಲಕ್ಷಣ, ನಮ್ಮೆಲ್ಲರ ಲಕ್ಷಣ.
ಈಗ ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಏನಾದರೂ ನಮ್ಮೆಲ್ಲರಿಗೆ ಒಳಗೆ ಹರಿತಿರ್ತದ ರಕ್ತ ಒಂದೇ, DNA ಒಂದೇ, DNA is the same. ಆ DNA ಏನು ಹೇಳ್ತದೆ? ಪರರು ಯಾವುದೇ ರೀತಿಯಲ್ಲಿ ಪೂಜೆ ಮಾಡಲಿ ಅದನ್ನು ನಾನು ಗೌರವಿಸ್ತೇನೆ. ಇದು ನಮ್ಮಲ್ಲಿ ಬಂದರೆ, ಪರಮತ ಸಹಿಷ್ಣುತೆ ಬಂದರೆ ಭಾರತದ ಇಂದಿನ ಬಹುಪಾಲು ಸಮಸ್ಯೆಗಳು ಪರಿಹಾರ ಆಗ್ತದೆ, ಕಾಶ್ಮೀರ ಸಮಸ್ಯೆ ಪರಿಹಾರ ಆಗ್ತದೆ, ಮತ್ತು ಈ ಮತಾಂತರ ಅದು ಇದು ಎಲ್ಲ ಗಲಾಟೆಗಳು ಕೂಡ ತಾನಾಗೆ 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 ಬರ್ತದೆ. ಇದೆಲ್ಲಕ್ಕೆ ಬೇಕಾದ ಮೂಲಭೂತವಾದ ಫೌಂಡೇಶನ್ ಅದು ನಂಬಿಕೆ, ಟ್ರಸ್ಟ್, ಪರಸ್ಪರ ನಂಬಿಕೆ. ಪರಸ್ಪರ ನಂಬಿಕೆ ಇಲ್ಲ ಆದ್ರಿಂದ ನಮಗೇನು ಪ್ರಾಬ್ಲಮ್ ಆಗ್ತದೆ ನೋಡಿ. ನೀವೊಂದು ಹೋಟೆಲ್ಗೆ ಹೋಗ್ಬಿಟ್ಟು ಒಂದು ಕಾಫಿ ಅಂತ ಹೇಳ್ತೀರಿ. ನಾ ಹೇಳಿದ್ದೇನೆ, ಅವ ಕಾಫಿಗೆ ಎಂತಾದ್ರೂ ಪಾಯ್ಸನ್ ಹಾಕಿದ್ರೆ ಅಂತ ಹೇಳಿ ಆ ಮಾಡುವ ಹಿಂದೆ ಹೋಗಿ ಅವ ಸರಿ ಮಾಡ್ತಾನೆ ಅಂತ ನೋಡ್ತೀರಾ? ನೋಡುದಿಲ್ಲ. ಯಾರೋ ಒಬ್ಬ ಮಾಣಿಯನ್ನು ನಂಬ್ತೀರಿ. ಬಸ್ಸಲ್ಲಿ ಕೂತಾಗ, ನೈಟ್ ಬಸ್ಸಲ್ಲಿ ಕೂತಾಗ ಆ ಡ್ರೈವರ್ ನೋಡಲ್ಲ ನಾವು, ಡ್ರೈವರ್ ಯಾರೋ ಗೊತ್ತಿಲ್ಲ, ಅವನನ್ನು ನಂಬಿ ಆರಾಮ್ ಮಲ್ಕೋತೀವಿ, ಆರಾಮ್ ಕೂತ್ಕೋತೀವಿ. ಅಥವಾ ಸಂಶಯದಿಂದ ಕಿಟಕಿ ತೆಗೆದು ಹಾರ್ಲಿಕ್ಕೆ ರೆಡಿಯಾಗಿ ಕೂತಿರ್ತೀವ? ಇಲ್ಲ. ಯಾರನ್ನೋ ನಾವು ನಂಬ್ತೀವಿ, ಯಾರ್ಯಾರನ್ನೋ ನಾವು ನಂಬುತ್ತೇವೆ. ನಮ್ಮ ಜೊತೆ ಬಾಳುತ್ತಿರುವ ನಮ್ಮ ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ ಸಹೋದರರನ್ನ ನಾವು ಜೊತೆಗಿದ್ದವ್ರನ್ನ ನಂಬಿದ್ರೆ ಬದುಕ್ತೇವೆ. ಇದಕ್ಕೆ ನಮ್ಮ ವೇದಾಂತದಲ್ಲಿ ಕೊಡುವ ಅತ್ಯುತ್ತಮವಾದ ಉದಾಹರಣೆ ಅಂತ ಹೇಳಿದ್ರೆ, ಬೆಕ್ಕಿನ ಮರಿಗೆ ಅಮ್ಮನ ಮೇಲೆ, ಬೆಕ್ಕಿನ ಮೇಲೆ ಪೂರ್ಣ ನಂಬಿಕೆ. ಆ ಬೆಕ್ಕು ತನ್ನ ಮರಿಯನ್ನು ಇಲ್ಲಿ ಕಚ್ಕೊಂಡು ಬೇರೆ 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 ಕಡೆ ಹೋಗುವಾಗ ಆ ಮರಿಗೆ ಏನಾದರೂ ಡೌಟ್ ಉಂಟಾ, ಸಂಶಯ ಉಂಟಾ, ಅಮ್ಮ ಅಕಸ್ಮಾತ್ ನನ್ನನ್ನು ಬಿಟ್ಟುಬಿಟ್ರೆ, ಅಲ್ಲೆಲ್ಲಾದ್ರೂ ಇಲಿ ಕಂಡ್ರೆ ನಾನು ಬಾಯಿ ಬಿಟ್ಬಿಟ್ರೆ ನಾನು ಬೀಳ್ಬಿಡ್ತೀನಿ ಅಂತ ಸಂಶಯದಿಂದ ಅಮ್ಮನ ಹಿಡ್ಕೊಳತ್ತಾ? ಏನು ಹಿಡ್ಕೊಳ್ಳಲ್ಲ, ಫುಲ್ ನಂಬಿಕೆ. ಬೆಕ್ಕಿನ ಮರಿಗೆ ಆ ಅಮ್ಮ ಬೆಕ್ಕಿನ ಮೇಲೆ ಎಷ್ಟು ನಂಬಿಕೆ. ಮಂಗನಿಗೆ ತನ್ನ ಮರಿ ಮೇಲೆ ನಂಬಿಕೆ, ಅಮ್ಮನ ಹಿಡ್ಕೊಂಡಿರುತ್ತೆ ಮಂಗ, ಹಿಡ್ಕೊಂಡಿರ್ತದೆ. ಮರದ ಮರಕ್ಕೆ ಹಾರುವಾಗ ಅದಕ್ಕೇನು ಚಿಂತೆ ಇಲ್ಲ, ಇದು ಮಗುವಿನ ಮರಿಯ ರೆಸ್ಪಾನ್ಸಿಬಿಲಿಟಿ. ಹೀಗೆ ನಮ್ಮಲ್ಲಿ ಪರಸ್ಪರ ವಿಶ್ವಾಸ, ನಂಬಿಕೆ ಅದನ್ನು ನಾವು ಬೆಳೆಸಿದ್ರೆ ಬಹುಪಾಲು ಬಹುಪಾಲು ಸಮಸ್ಯೆಗಳು ದೂರವಾಗ್ತವೆ.
ಈ ಧರ್ಮದ ಜೊತೆಗೆ ಕೋಮುವಾದ ಸೇರಿಕೊಂಡಾಗ ಅದು ಕೆಲವೊಮ್ಮೆ ಈ ಹಬ್ಬದ ಸಂಭ್ರಮ ಎನ್ನುವಂತಹದ್ದು ಇನ್ನೊಬ್ಬರ ನೆಮ್ಮದಿಯನ್ನು ಕೆಡಿಸಲಿಕ್ಕೆ ಕಾರಣ ಆಗಿಬಿಡ್ತದೆ. ಇಂತಹ ಭೀತಿಯ ವಾತಾವರಣವನ್ನು ಉಂಟು ಮಾಡುವ ಹಬ್ಬಗಳು ನಮ್ಮದಾಗಬಾರದು. ನಾವೆಲ್ಲ ಅವರವರ ಧರ್ಮವನ್ನು ಪ್ರೀತಿಸುವವರು, ಪ್ರತಿಯೊಬ್ಬರಿಗೂ ಕೂಡ ಅವರವರ ಧರ್ಮದ ಮೇಲೆ ಪ್ರೀತಿ ಇದೆ. ಆ ಪ್ರೀತಿಯೊಂದಿಗೆ ಧರ್ಮದ ಮೌಲ್ಯಗಳನ್ನು ಪಾಲನೆ ಮಾಡುತ್ತಾ ಹಬ್ಬಗಳ ಆಚರಣೆ ಆದರೆ ಅದರಿಂದಾಗಿ ಸಮಾಜದಲ್ಲಿ ಯಾವುದೇ ರೀತಿಯ ಗೊಂದಲ ಉಂಟಾಗುವುದಿಲ್ಲ, ಜನರು ಭೀತಿ ಪಡಬೇಕಾದಂತಹ ಅಗತ್ಯ ಬರುವುದಿಲ್ಲ. ಇಲ್ಲಿ ಇರುವಂತಹ ಪ್ರತಿಯೊಬ್ಬ ಹಿಂದೂ ಹಿಂದೂ ಧರ್ಮದ ಮೌಲ್ಯಗಳನ್ನು ಮೈಗೂಡಿಸಿಕೊಂಡರೆ, ಇಲ್ಲಿರುವಂತಹ ಕ್ರೈಸ್ತರು ಕ್ರೈಸ್ತ ಧರ್ಮದ ಮೌಲ್ಯಗಳನ್ನು ಅವರು ಮೈಗೂಡಿಸಿಕೊಂಡರೆ, ಮುಸ್ಲಿಮರು ಇಸ್ಲಾಂ ಧರ್ಮದ ಮೌಲ್ಯಗಳನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಸಮಾಜದಲ್ಲಿ ಅಶಾಂತಿ ಉಂಟಾಗಲಿಕ್ಕೆ ಯಾವುದೇ ಅವಕಾಶ ಇರುವುದಿಲ್ಲ. ಖಂಡಿತವಾಗಿಯೂ ಸಮಾಜದಲ್ಲಿ ಸೌಹಾರ್ದತೆ ಉಂಟಾಗ್ತದೆ. ನಾವು ನಿಜವಾಗಿ ಇಂತಹ ಕಾರ್ಯಕ್ರಮಗಳ ಮೂಲಕ ಪರಸ್ಪರ ವಿಚಾರಗಳನ್ನು ಅರಿಯುವ ಮೂಲಕ ನಮ್ಮ ಸಂಬಂಧಗಳನ್ನು ಗಟ್ಟಿಗೊಳಿಸುವಂತಹ ಕೆಲಸವನ್ನು ಮಾಡಬೇಕು. ನಾವು ಇಲ್ಲಿ ಸೇರಿರುವವರು ಮಾತ್ರ ಅಲ್ಲ, ನಾವು ಇಲ್ಲಿ ಸಿಗುವಂತಹ ಸಂದೇಶವನ್ನು ನಮ್ಮ ಮನೆ ಮಂದಿಗೆ ತಲುಪಿಸಬೇಕು, ನಮ್ಮ ಮಿತ್ರರಿಗೆ ತಲುಪಿಸಬೇಕು ಮತ್ತು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವುದಕ್ಕೆ ನಾವು ಪ್ರತಿಯೊಬ್ಬರೂ ಸಹಕರಿಸಬೇಕು. ಇಸ್ಲಾಮಿನಲ್ಲಿ ಎರಡು ಹಬ್ಬಗಳಿವೆ, ಒಂದು ಈದುಲ್ ಫಿತ್ರ್ ಮತ್ತು ಈದುಲ್ ಅಲ್ಹಾ ಅಂತ ಹೇಳುವಂತಹದ್ದು. ಒಂದನೆಯದು, ನಾವು ಪವಿತ್ರ ರಂಜಾನ್ ತಿಂಗಳಿನ ಉಪವಾಸ ವ್ರತವನ್ನು ಆಚರಿಸಿದ ಬಳಿಕ ಆಚರಿಸುವಂತಹ ಹಬ್ಬ ಅದು. ರಂಜಾನ್ ಉಪವಾಸ ವ್ರತ ಅಂತೇಳಿ ತಾವೆಲ್ಲ ತಿಳಿದಿರಬಹುದು. ಬೆಳಗಿನಿಂದ ಸಾಯಂಕಾಲ ತನಕ ಸುಮಾರು 13-14 ಗಂಟೆಗಳ ಕಾಲ ಅನ್ನಪಾನೀಯವನ್ನು ಸಂಪೂರ್ಣವಾಗಿ ತೊರೆದು ನಿರ್ವಹಿಸುವಂತಹ ಒಂದು ಆರಾಧನಾ ಕ್ರಮ. ಅದರಲ್ಲಿ ಅನ್ನಪಾನೀಯಗಳನ್ನು ಮಾತ್ರ ತೊರೆಯುವುದಲ್ಲ, ನಮ್ಮ ಎಲ್ಲ ಕೆಟ್ಟ ಗುಣಗಳನ್ನು ಕೂಡ ನಾವು ತೊರೆಯುವಂತಹ ಒಂದು ತರಬೇತಿಯಾಗಿದೆ ಆ ತಿಂಗಳಿನಲ್ಲಿ ನಡೆಯುವಂತಹ. ನಮ್ಮ ನಾಲಿಗೆಯನ್ನು ನಾವು ನಿಯಂತ್ರಿಸಬೇಕಾಗ್ತದೆ, ಮನಸ್ಸನ್ನು ಶುದ್ಧಿಗೊಳಿಸಬೇಕಾಗ್ತದೆ. ಮನಸ್ಸಿನಲ್ಲಿ ಕಲ್ಮಶ ಉಂಟಾಗಿದ್ದರೆ ಅದು ಅವನ ಕರ್ಮಗಳ ಮೂಲಕ ಪ್ರತ್ಯಕ್ಷವಾಗ್ತದೆ, ಅವನ ಚಟುವಟಿಕೆಗಳಲ್ಲಿ ಪ್ರಕಟ ಆಗ್ತದೆ, ಅದರ ಮೂಲಕ ಸಂಬಂಧಗಳು ಕೆಡುತ್ತದೆ. ಆದ್ದರಿಂದ ವಿಶೇಷವಾಗಿ ಒತ್ತು ಕೊಡಲ್ಪಟ್ಟಿರುವಂತಹ ಒಂದು ವಿಚಾರ ಅಂತ ಹೇಳುವಂತಹದ್ದು ನಮ್ಮ ಸ್ವಭಾವ ಗುಣಗಳು ಅದು ಉತ್ತಮ ಆಗಬೇಕು, ಸಂಬಂಧಗಳು ಬಲಿಷ್ಠ ಆಗಬೇಕು, ಪರಸ್ಪರನ್ನು ಗೌರವಿಸುವಂತಹ ಒಂದು ವಾತಾವರಣ ಇರಬೇಕು, ಸಮಾಜದ ನೆಮ್ಮದಿಯನ್ನು ಕೆಡಿಸುವಂತಹ ಯಾವುದೇ ಕೆಲಸಗಳನ್ನು ಮಾಡಬಾರದು. ಇದಕ್ಕೆಲ್ಲ ತರಬೇತಿ ನೀಡುವಂತಹ ಒಂದು ಮುಖ್ಯವಾದಂತಹ ಒಂದು ಆರಾಧನಾ ಕರ್ಮ. ಅದೇ ಸಂದರ್ಭದಲ್ಲಿ ಬಡವನ ಹಸಿವೆಯನ್ನು ಕೂಡ ತಿಳಿಯುವಂತಹ ಒಂದು ಅವಕಾಶ ಶ್ರೀಮಂತನಿಗೂ ಕೂಡ ಸಿಗುವಂತಹ ಒಂದು ಸಂದರ್ಭ. ಬಡವರ ಬಗ್ಗೆ ವಿಶೇಷವಾದಂತಹ ಕಾಳಜಿ ವಹಿಸಬೇಕು. ಬಡವನಿಗೆ ಸಹಾಯ ಮಾಡುವಾಗ ಅವನ ಧರ್ಮವನ್ನು ನೋಡಬೇಕಾದ ಅಗತ್ಯ ಇಲ್ಲ, ಅವನ ಜಾತಿಯನ್ನು ನೋಡಬೇಕಾದಂತಹ ಅಗತ್ಯ ಇಲ್ಲ.
ದೀಪಾವಳಿ ಏನಂದರೆ ಬೆಳಕಿನ ಆವಳಿಗಳು, ಅಂದರೆ ದೀಪಗಳ ಆವಳಿ, ಅಂದರೆ ಸಮೂಹ, ದೀಪಗಳ ಸಮೂಹ ಅಂತ ಅರ್ಥ. ದೀಪ ಅಂದ್ರೇ ಅದಕ್ಕೆ ಜ್ಞಾನ ಅಂತ ಅರ್ಥ. ಅದರ ನಿಜವಾಗಿರ್ತಕ್ಕಂಥ ಗೂಢಾರ್ಥ ಜ್ಞಾನದ ದೀವಿಗೆ ಅಂತ. ಜ್ಞಾನದ ದೀಪಗಳನ್ನು ಉರಿಸ್ತಕ್ಕಂಥ ಒಂದು ಒಳ್ಳೆಯ ಹಬ್ಬ, ಜ್ಞಾನವನ್ನು ಪ್ರಸಾರ ಮಾಡೋದಕ್ಕೆ. ಹಾಗಾಗಿ ಹಿಂದೂಗಳಲ್ಲಿ ಅದು ಏನನ್ನು ಸಂಕೇತಿಸ್ತದೆ ಅಂದರೆ ಜ್ಞಾನ, ಯಜ್ಞ, ದಾನ, ತಪಸ್ಸು, ಶಾಂತಿ ಮತ್ತು ಪ್ರೀತಿ. ಈ ಐದನ್ನು ಜ್ಞಾನವು ಸಂಕೇತಿಸ್ತದೆ. ಐದು ಯಾವುದಂದರೆ ಯಜ್ಞ, ದಾನ, ತಪಸ್ಸು, ಶಾಂತಿ ಮತ್ತು ಪ್ರೀತಿ. ಯಜ್ಞ ಅಂದರೆ ನಾವು ಮಾಡುವ ಎಲ್ಲ ಒಳ್ಳೆಯ ಕೆಲಸಗಳು, ಜನಹಿತ ಕಾರ್ಯಗಳಿಗೆ ಯಜ್ಞ ಅಂತ ಹೆಸರು. ಬಹಳ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಕೆಲಸಗಳಿಗೆಲ್ಲ ಯಜ್ಞ ಅಂತ ಹೆಸರು. ಆಮೇಲೆ ದಾನ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಸಂಪತ್ತಿನ ಒಂದು ಭಾಗವನ್ನು ಅವಶ್ಯವಾಗಿ ನಾವು ಸತ್ಪಾತ್ರರಿಗೆ ದಾನವನ್ನು ಕೊಡಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಅದು ಸಾರ್ತಕ್ಕಂಥ ಹಬ್ಬ. ಹಾಗೆಯೇ ತಪಸ್ಸು ಅಂದರೆ ನಾವು ತಪಿಸ್ಬೇಕು. ಯಾಕೆಂದರೆ ನಮ್ಮ ಜನಹಿತ ಕಾರ್ಯಕ್ಕಾಗಿ, ಜನಹಿತ ಸೇವೆಗಾಗಿ ನಮ್ಮ ಮನಸ್ಸು ಸದಾ ಪರಿತಪಿಸ್ತಾ ಇರಬೇಕು, ತುಡಿತಾ ಇರಬೇಕು. ಕರುಣೆಯಿಂದ, ದಯೆಯಿಂದ ಕೂಡಿರ್ತಕ್ಕಂಥ ನಮ್ಮ ಮನಸ್ಸು ಜನಹಿತ ಕಾರ್ಯದಲ್ಲಿ ತೊಡಗಿಕೊಂಡಿರಬೇಕು ಅಂತಕ್ಕಂಥದ್ದೇ ತಪಸ್ಸು. ಹಾಗೆಯೇ ಶಾಂತಿ. ನಾವು ಇಷ್ಟು ಮಾಡುವಾಗ ಶಾಂತಿಯಲ್ಲಿ ಉದ್ಭವವಾಗ್ತದೆ. ಅಷ್ಟೇ ಅಲ್ಲದೆ ಪ್ರೀತಿ ಅಂತಕ್ಕಂಥದ್ದನ್ನು ನಾವು ಬಳಸುತ್ತಾ ಎಲ್ಲರೊಂದಿಗೆ ನಾವು ಒಂದಾಗ್ಬಿಡ್ತೇವೆ. ಪ್ರೀತಿಯ ಅನ್ನತಕ್ಕಂಥದ್ದೇ ಪ್ರೀತಿ ಹೇಳ್ತಕ್ಕಂಥ ಒಂದು ವಿವರಣೆ. ಸೊ ಹೀಗೆ ದೀಪಾವಳಿ ಹಬ್ಬದಲ್ಲಿ ಯಜ್ಞ, ದಾನ, ತಪಸ್ಸು, ಶಾಂತಿ ಮತ್ತು ಪ್ರೀತಿ ಅಂತ ಐದು ಅದರ ಅರ್ಥ, ಅದರ ಸಂದೇಶ. ಆಮೇಲೆ ಇಸ್ಲಾಂ ಧರ್ಮದ ಸಂದೇಶವನ್ನು ಹೇಳಿಬಿಡ್ತೇನೆ, ಅದು ಕೂಡ ಐದೇ. ಮಹಮ್ಮದ್ ಪೈಗಂಬರರು, ಕೊನೆಯ ಪೈಗಂಬರರು ಭಗವಂತನ ಸಂದೇಶವಾಹಕರಾಗಿ ಇಲ್ಲಿ ಕಳಿಸಲ್ಪಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅವರು ಸುಮಾರು ಕ್ರಿಸ್ತ ಪೂರ್ವದವರವರು, 300-400 ಶತಮಾನ ಇರ್ಬೋದು. ಅವರು ಏನು ತಗೊಂಡಿದ್ದಾರೆ ಅಂದರೆ ಸುಮಾರು 23 ವರ್ಷಗಳ ದೇವರ ಸಂದೇಶದ ಸಾರವನ್ನು ಅವರು ಅವತೀರ್ಣಗೊಳಿಸಿಕೊಂಡಿದ್ದಾರೆ ತಮ್ಮ ಹೃದಯದಲ್ಲಿ. ಭಗವಂತನಿಂದಲೇ ಅವತೀರ್ಣವಾಗಿರ್ತಕ್ಕಂಥದ್ದು, ಪರಮಶುದ್ಧವಾಗಿರ್ತಕ್ಕಂತಹ ಅದು ತತ್ವದ ಒಂದು ಗೊಂಚಲು. ಅದನ್ನು ಎಲ್ಲರೂ ಕೂಡ ಚಂದ ಮಾಡಿ ಅಧ್ಯಯನ ಮಾಡಬೇಕು. ಎಲ್ಲ ನಮ್ಮ ಈ ಮುಸ್ಲಿಮರು ಕೂಡ, ಮುಸ್ಲಿಂ ಬಾಂಧವರು ಕೂಡ ಅಧ್ಯಯನ ಮಾಡಬೇಕಂತಕ್ಕಂಥದ್ದೇ ನಂಬರ್ 1. ಅದೇ ಜ್ಞಾನ ಸಂಪಾದನೆಗೋಸ್ಕರ ಸಂದೇಶ ಸಾರವನ್ನು ಓದ್ಕೊಳ್ಬೇಕು ಚೆನ್ನಾಗಿ, ಆಮೇಲೆ ಅದನ್ನು ಅಳವಡಿಸಿಕೊಳ್ಬೇಕು ಒಂದು. ಎರಡನೇದು ಪ್ರಾರ್ಥನೆ. 5 ಬಾರಿ ಅವರು ಪ್ರಾರ್ಥನೆ ಮಾಡ್ತಾರೆ. ನಾವು 2 ಬಾರಿ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಮಧ್ಯಾಹ್ನ ಮಾಡಬೇಕಾಗಿತ್ತು, ಮಾಡಲಿಕ್ಕೆ ಪೂರೈಸುತ್ತಿಲ್ಲ, ಹಾಗೆ ನಾವು 2 ಬಾರಿ ಮಾಡ್ತೇವೆ. ಇನ್ನು ಕ್ರಿಶ್ಚಿಯನ್ರು ಕೂಡ ಎಲ್ಲರೂ ಕೂಡ ಅವರು ಕೂಡ ಪ್ರಾರ್ಥನೆಯನ್ನು ಪ್ರತಿದಿನ ಮಾಡ್ತಾರೆ.
ಹೀಗೆ ದೇವರ ಪ್ರಾರ್ಥನೆ ಅದು ಎರಡಾಯಿತು. ಆಮೇಲೆ ಮೂರನೇದು ಉಪವಾಸ. ಉಪವಾಸದ ಮಾಡುವುದರಿಂದ ಮಾತ್ರ ನಮಗೆ ಮತ್ತೊಬ್ಬರ ಕಷ್ಟ, ಕಾರ್ಪಣ್ಯಗಳು, ಹಸಿವಿನ ಒಂದು ನೋವು ಇದನ್ನೆಲ್ಲವನ್ನು ನಾವು ತಿಳ್ಕೊಳ್ಳಿ ಬರ್ತದೆ ಅಂತಕ್ಕಂಥ ಸಂದೇಶವನ್ನು ಈ ಈದ್ ಹಬ್ಬ ಸಾರ್ತದೆ. ಆನಂತರ ದಾನ, ದಾನ ಅಂತಕ್ಕಂಥದ್ದು ನೋಡಿ ಇಲ್ಲಿ ಸಹ ಉಂಟು. ಒಂದು ಭಾಗವನ್ನು ಸತ್ಪಾತ್ರರಿಗೆ ದಾನವನ್ನು ಮಾಡ್ತಕ್ಕದ್ದು, ಜಕಾತ್ ಅಂತಕ್ಕಂಥದ್ದು ಬಹಳ ಪ್ರಾಧಾನ್ಯವಾಗತಕ್ಕಂಥದ್ದು. ಅದನ್ನು ಮೊಹಮ್ಮದ್ ಪೈಗಂಬರ್ ಎಷ್ಟು ಬಾರಿ ಹೇಳಿದ್ದಾರೆ ಅಂತ ಹೇಳಿಲ್ಲ, ದಾನವನ್ನು ಮಾಡಬೇಕು, ದಾನವನ್ನು ಮಾಡಬೇಕು. ಹಾಗೇನೆ ಉಪವಾಸ ಎಷ್ಟು ಶ್ರೇಷ್ಠವೋ ಅಷ್ಟೇ ದಾನವೂ ಶ್ರೇಷ್ಠ. ಆಮೇಲೆ ಹಜ್ ಯಾತ್ರೆ ಅಂತಕ್ಕಂಥದ್ದು ಪಿಲ್ಗ್ರಿಮೇಜ್, ಅದನ್ನು ಕೂಡ ಎಲ್ಲರೂ ಮಾಡಬೇಕು, ಪವಿತ್ರರಾಗ್ತೇವೆ ಅಂತಕ್ಕಂಥದ್ದು, ಪಾಪ ವಿಮೋಚನೆ ಆಗ್ತೇವೆ ಅಂತಕ್ಕಂಥ ಭಾವ. ಹಾಗೆ ಇವರ ಸಂದೇಶ ಸಾರ ಒಂದು ಜ್ಞಾನ, ಪ್ರಾರ್ಥನೆ, ಉಪವಾಸ, ದಾನ ಹಾಗೂ ಹಜ್ ಯಾತ್ರೆ, ಇದು ಐದು. ಹಾಗೆಯೇ ಕ್ರಿಶ್ಚಿಯನ್ರದ್ದು ಸಹ ಹೇಳಿಬಿಡ್ತೇನೆ. ಕ್ರಿಸ್ತನು ಹುಟ್ಟಿದ್ದೇ, ಅದರ ಹುಟ್ಟಿದ ಆಚರಣೆ ಕ್ರಿಸ್ಮಸ್ ಅಂತಕ್ಕಂಥದ್ದು. ಅವ್ನು ಹುಟ್ಟುವಾಗಲೇ ಒಂದು ಬೆಳಕು ಕಂಡಿತ್ತು ನೋಡಿ. ಹೇಗೆ ದೀಪಾವಳಿಯಲ್ಲಿ ನಾವು ಬೆಳಕುಗಳ ಆವಳಿಯನ್ನು ಸೃಷ್ಟಿ ಮಾಡ್ತೀವಿಯೋ ಹಾಗೆಯೇ ಒಂದು ಬೆಳಕು ಕಂಡಿತು. ಆ ಬೆಳಕು ಏನು ಸಂದೇಶ ಅಂದರೆ ಭಗವಂತನ ಜ್ಞಾನ ಕೆಳಗೆ ಅವತರಣವಾಗ್ತಾ ಇದೆ ಅಂತ ಅರ್ಥ. ಹಾಗೇನೆ ಕ್ರಿಸ್ತ ಭಗವಾನನು ಈ ಭೂಮಿಯಲ್ಲಿ ಅವತರಿಸಿದ. ಆವಾಗ ಆಕಾಶದಲ್ಲಿ ನಕ್ಷತ್ರ ಬೆಳಕು ಚೆಲ್ಲಿತು. ಆಮೇಲೆ ಆ ಜ್ಞಾನದಿಂದ, ಅದು ಜ್ಞಾನದ ಸಂಕೇತ, ಆ ಜ್ಞಾನದಿಂದ ಆನಂದ ಹುಟ್ಟಿತು. ಅವನ ಬರ್ತ್ಡೇ ಅದೊಂದು ಬಹಳ ಆನಂದವನ್ನು ಕೊಟ್ಟಿತ್ತು. ಯಾಕಂದರೆ ಅವನೊಂದು ಆನಂದದ ಬೆಳಕನ್ನು ಚೆಲ್ತಾ ಇದ್ದಾನೆ. ಹಾಗೆಯೇ ಶಾಂತಿಯನ್ನು ಆ ಬೈಬಲ್ ಸಾರ್ತದೆ. ಆನಂತರ ಪ್ರೀತಿಯನ್ನು ಹಂಚಿದ. ಆಮೇಲೆ ಕ್ಷೇಮ, ಅದರಿಂದ ಕ್ಷೇಮ ಉಂಟಾಯಿತು, ಎಲ್ಲರಿಗೂ ಕ್ಷೇಮ ಉಂಟಾಯಿತು. ಹಾಗಾದರೆ ಕ್ರಿಸ್ತನು ಏನು ಹೇಳಿದ ಅಂದರೆ, ಆಕಾಶದಲ್ಲಿರ್ತಕ್ಕಂಥ ಯಾವ ಜ್ಞಾನ ಇದೆಯೋ ಆ ಜ್ಞಾನವನ್ನು ನಾನು ನಿಮಗೆ ಉಣಿಸ್ತೇನೆ, ಅದನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಿ, ಬೈಬಲನ್ನು ಅಧ್ಯಯನ ಮಾಡಿ. ಆಮೇಲೆ ಜ್ಞಾನದಿಂದ ಆನಂದ ನಿಮಗೆ ಹುಟ್ಟುತ್ತದೆ, ಆನಂದ ಪ್ರಾಪ್ತಿ ಆಗ್ತದೆ, ನೀವೆಲ್ಲರೂ ಶಾಂತವಾಗಿರ್ತಕ್ಕಂಥ ಮನೋಭಾವವನ್ನು ಹೊಂದುತ್ತೀರಾ. ಹಾಗೆಯೇ ನಿಮ್ಮ ಪ್ರೀತಿ ಎಲ್ಲರೊಳಗೆ ನೀವು ಹಂಚಿಕೊಳ್ಳಿ, ಎಲ್ಲರೊಳಗೆ ಒಂದಾಗಿ ಅಂತ ಹೇಳಿದ. ಇದರಿಂದ ನಿಮಗೆ ಕ್ಷೇಮ ಉಂಟಾಗ್ತದೆ ಅನ್ನುವಂಥದ್ದನ್ನು ಹೇಳಿದೆ. ಹಾಗೆ ಐದು ಕ್ರಿಶ್ಚಿಯನ್ರ ವಿಷಯದಲ್ಲಿ ಕೂಡ ನಾನು ಐದನ್ನು ಹಂಚಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕಿಂತ ಹೆಚ್ಚು ನಾನು ಹೇಳಲಿಕ್ಕೆ ಹೋಗೋದಿಲ್ಲ.